ಇದು ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯಾಲಯ. ದೇವಸ್ಥಾನದ ಪಕ್ಕದ ಕಟ್ಟಡ ಏನಿದೆ ಅದು ಇನ್ನೇನು ಕುಸಿದು ಬೀಳುವಂತಹ ಹಂತ ತಲುಪಿದೆ, ಕುಸಿದು ಬೀಳುವಂತಹ ಹಂತ ತಲುಪಿದೆ. ಹೀಗೆ ಒಂದು ರೀತಿ ಸರಿಯಾಗಿ ನಿರ್ವಹಣೆ ಮಾಡದೇ ಇದ್ರೆ ಏನು ಕತೆ ಅಂತ ಮೈಸೂರದು?
ಇವ್ರದ್ದು ಮೇಂಟೆನೆನ್ಸ್ ಅಂದರೆ ಏನು? ನಿರ್ವಹಣೆ ಇಲ್ದಿದ್ರೆ ಹಿಂಗಾಗೋದು.
ಸರ್, ಇದು ಅಧಿಕಾರಿಗಳ ಅಸಡ್ಡೆನ ಅಥವಾ ಅರಿವಿನ ಕೊರತೆನ ಏನಾಗ್ತಾ ಇದೆ ಸರ್ ಮೈಸೂರಲ್ಲಿ?
ಇದು ದಸರಾ ಹೋಗುವ ರಸ್ತೆ, ಆನೆಗಳು ಇದೇ ಬಲರಾಮ ಗೇಟಿಂದನೇ ಆಚೆ ಬರೋದು. ಸಾವಿರಾರು ಜನ ನಿಂತಿರ್ತಾರೆ, ಮುಖ್ಯಮಂತ್ರಿ ಆದಿಯಾಗಿ ಎಲ್ಲರೂ ಇಲ್ಲಿಗೆ ಬರ್ತಾರೆ. ಆವಾಗ ಇದು ಬಿದ್ದೋದ್ರೆ ಏನು ಮಾಡ್ತೀರ? ಇದನ್ನು ಬಿದ್ದೋಯ್ತು ಅಂತಂದರೆ ಇವ್ರ ನೆಗ್ಲಿಜೆನ್ಸಾ ಇಲ್ಲ ಮಾಡೋಕ್ಕೆ ಆಸಕ್ತಿ ಇಲ್ವಾ ಇವ್ರಿಗೆ? ಮೈಸೂರಿನ ಪಾರಂಪರಿಕ ನಗರ ಅಂತ ಘೋಷಣೆ ಮಾಡಿ 24 ವರ್ಷ ಆಯಿತು. ಇವತ್ತಿಗೂ ಪಾರಂಪರಿಕ ಕಟ್ಟಡಗಳಿಗೆ ಪ್ರತಿಯೊಂದಕ್ಕೂ ಹೋರಾಟ ಮಾಡಿ ದುಡ್ಡು ತರಬೇಕಾಗಿದೆ.
ಸಾಂಸ್ಕೃತಿಕ ಪರಂಪರೆಗೆ, ಆ ಶ್ರೀಮಂತಿಕೆಗೆ ಹೆಸರುವಾಸಿಯಾದಂತಹ ಮೈಸೂರಿನಲ್ಲಿ ಪಾರಂಪರಿಕ ಕಟ್ಟಡಗಳು ಸಾಕಷ್ಟಿದ್ದಾವೆ. ಇದನ್ನು ಸರಿಯಾಗಿ ನಿರ್ವಹಣೆ ಮಾಡುವ ನಿಟ್ಟಿನಲ್ಲಿ ನಮ್ಮ ಪಾರಂಪರಿಕ ಇಲಾಖೆ, ಸರ್ಕಾರಗಳು ಸಾಕಷ್ಟು ವಿಫಲವಾಗಿದೆ ಅಂತ ಅನ್ನಿಸ್ತಾ ಇದೆ. ನಾನೀಗ ಮೈಸೂರಿನ ಅರಮನೆಯ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ರ ಇದ್ದೀನಿ. ನಾನು ನಿಮಗೆ ದೃಶ್ಯದಲ್ಲಿ ತೋರಿಸ್ತಾ ಹೋಗ್ತೀನಿ. ಇದು ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯಾಲಯ. ಅದ್ರ ಜೊತೆಗೆ ಅದರ ಪಕ್ಕದಲ್ಲೇ ಆದಂಗೆ ಹೊಂದ್ಕೊಂಡಂಗೆ ಅಲ್ಲಿ ನೋಡಿ, ಅಲ್ಲಿ ಆ ಪೂರ್ತಿ ಆ ಏನು ದೇವಸ್ಥಾನದ ಪಕ್ಕದ ಕಟ್ಟಡ ಏನಿದೆ ಅದು ಇನ್ನೇನು ಕುಸಿದು ಬೀಳುವಂತಹ ಹಂತ ತಲುಪಿದೆ. ಅಂದರೆ ಇದನ್ನು ಸರಿಯಾಗಿ ರೀತಿ ಪ್ರಾರಂಭದಲ್ಲೇ ಇದನ್ನು ಎಚ್ಚೆತ್ತುಕೊಂಡು ಅದನ್ನು ಸರಿ ಮಾಡಿಸುವಂತಹ ಕನಿಷ್ಠ ಪ್ರಜ್ಞೆ, ಆ ಥರದ್ದೊಂದು ನೋಡ್ಕೊಳ್ಳುವಂತಹ ಜವಾಬ್ದಾರಿ ಇಲ್ವಾ ಅಂತ. ಅಂದರೆ ಇದು ಕುಸಿದು ಬಿದ್ದ ಮೇಲೆ ಅದರ ಕತೆ ಏನಾಗುತ್ತೆ? ಈಗ ಸಾಕಷ್ಟು ಪಾರಂಪರಿಕ ಕಟ್ಟಡಗಳು ಕುಸಿತಾ ಇರೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಮೈಸೂರಿನಲ್ಲಿ ಒಂದಾದ್ರ ಹಿಂದೆ ಒಂದರಂತೆ ಕುಸಿದು ಬೀಳ್ತಾ ಇದ್ದಾವೆ. ಅವನ್ನ ಸರಿಯಾಗಿ ಪುನಶ್ಚೇತನಗೊಳಿಸ್ಲಿಕ್ಕೆ ಆಗಲ್ಲ ಅನ್ನುವಂತಹ ಹಂತವನ್ನು ಕೂಡ ತಲುಪಿ ಸಾಕಷ್ಟು ಕಟ್ಟಡಗಳನ್ನು ಒಡೆದಾಕಿರುವುದನ್ನು ಡೆಮಾಲಿಷನ್ ಮಾಡಿದ್ದಾನೆ. ಮಹಾರಾಣಿ ಕಾಲೇಜನ್ನ ಕೂಡ ಒಡೆದಾಕಿದ್ದನ್ನು ಕೂಡ ನಾವು ನೋಡಿದ್ವಿ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾನೀಗ ಪಾರಂಪರಿಕ ಕಟ್ಟಡಗಳ ತಜ್ಞರಾದ ಪ್ರೊಫೆಸರ್ NS ರಂಗರಾಜು ಅವರನ್ನ ನಾನು ಮಾತಾಡಿಸ್ತಾ ಹೋಗ್ತೀನಿ. ಪ್ರೊಫೆಸರ್ NS ರಂಗರಾಜು ಅವರು ಪಾರಂಪರಿಕ ಕಟ್ಟಡಗಳ ಬಗ್ಗೆ ಸಾಕಷ್ಟು ತಿಳ್ಕೊಂಡಿರುವಂಥವ್ರು. ಸರ್, ಈಗ ಆ ಕಟ್ಟಡ ಕುಸಿದು ಬೀಳುವಂತಹ ಹಂತ ತಲುಪಿದೆ. ಹೀಗೆ ಒಂದು ರೀತಿ ಸರಿಯಾಗಿ ನಿರ್ವಹಣೆ ಮಾಡದೇ ಇದ್ರೆ ಏನು ಕತೆ ಅಂತ ಮೈಸೂರದು?
ಸರ್, ನಾನು ಈ ಪ್ಯಾಲೇಸ್ ಪಕ್ಕ ಸುತ್ತಮುತ್ತ ಒಳಗಡೆ ಹೊರಗಡೆ ಎಲ್ಲ 32 ದೇವಸ್ಥಾನಗಳಿವೆ. ಸಣ್ಣ ದೇವಸ್ಥಾನ, ದೊಡ್ಡ ದೇವಸ್ಥಾನ, ಹೊಯ್ಸಳ, ಅದಕ್ಕೂ ಹಿಂದೆ ಇದ್ದ ಚೋಳ, ಅದಕ್ಕೂ ಹಿಂದೆ ಇದ್ದಂಥ ಗಂಗರ ಕಾಲದ ದೇವಸ್ಥಾನಗಳು ಒಳಗಡೆ ಇದ್ದಾವೆ. ಆ ದೇವಸ್ಥಾನಗಳನ್ನು ಸದ್ಯಕ್ಕೆ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ. ಕಾಂಪೌಂಡ್ ಒಳಗಡೆ ಇರೋದು. ಹೊರಗಡೆ ಇರೋ ದೇವಸ್ಥಾನದಲ್ಲಿ ಈ ಥರ ಬಿರುಕು ಬಂದಿರೋದನ್ನ ನಾವು ತಕ್ಷಣ ರಿಪೇರಿ ಮಾಡದೆ ಹೋದರೆ, ಸಂರಕ್ಷಣೆ ಮಾಡದೆ ಹೋದರೆ ಅದು ಬಿದ್ದ ಮೇಲೆ ದೇವಸ್ಥಾನ ಹಾಳಾಯಿತು, ಇದು ಬಿದ್ದೋಯ್ತು, ಒಡೆದಾಕ್ಬಿಟ್ಟು ಕಟ್ಬಿಡಿ. ಇವ್ರದ್ದು ಮೇಂಟೆನೆನ್ಸ್ ಅಂದರೆ ಏನು? ನಿರ್ವಹಣೆ ಇಲ್ದಿದ್ರೆ ಹಿಂಗಾಗೋದು. ನೋಡಿ, ಈಗ ತೆಗೆದು ಕಂಪ್ಲೀಟ್ ಅದ್ರದ್ದು ಪ್ಲಾಸ್ಟ್ರಿಂಗನ್ನು ತೆಗೆದು ಒಳಗಡೆ ಎಲ್ಲೆಲ್ಲಿ ಬಿರುಕು ಬಂದಿದೆಯೋ ಅಲ್ಲಿ ಗೋಡೆಗೆ ಹೊಲಿಗೆ ಹಾಕ್ತೀವಿ.
ವಾಲ್ ಸ್ಟಿಚಿಂಗ್ ಅಂತ ಒಂದಿದೆ. ಅದು ಯಾವ ಥರ ಮಾಡೋದು ಅಂದರೆ, ಈಗ ವಾಲ್ ಥಿಕ್ನೆಸ್ ಸಾಮಾನ್ಯವಾಗಿ 18 ಇಂಚು ಅಥವಾ 24 ಇಂಚು ದಪ್ಪ ಇರುತ್ತೆ. ಅದನ್ನು ಹೊರಗಡೆ 3 ಇಂಚು, ಒಳಗಡೆಯಿಂದ 3 ಇಂಚು ಚಾಪ್ ಮಾಡಿಬಿಟ್ಟು ಆ ಬಿರುಕು ಒಳಗಡೆಗೆ ಸಿಮೆಂಟ್ ತುಂಬಿ ಕ್ಲ್ಯಾಂಪ್ ಹಾಕ್ತೀವಿ. ಅದು ಕ್ಲ್ಯಾಂಪ್ ಹಾಕೋದ್ರಿಂದ ಅದು ಕಬ್ಬಿಣದ್ದಲ್ಲ, ಮೆಟಲ್ ಬೇರೆ ಮಾಡಿಸಿ ಆ ಕ್ಲ್ಯಾಂಪ್ ಹಾಕೋದ್ರಿಂದ ಏನಾಗುತ್ತೆ, ಫರ್ದರ್ ಬಿರುಕು ಬರೋದಿಲ್ಲ. ಇದು ಮೆಥಡಾಲಜಿ ಆಫ್ ಕನ್ಸರ್ವೇಷನ್. ಅದನ್ನು ಫಾಲೋ ಮಾಡೋದಿಲ್ಲ. ತೆಗೆಯೋದು ಸುಮ್ಮನೆ ಸಿಮೆಂಟ್ ಮುಚ್ಚಿಬಿಟ್ಟು ಸಿಮೆಂಟ್ ಪ್ಲಾಸ್ಟರಿಂಗ್ ಹಾಕ್ಬಿಡೋದು. ಯಾವುದೇ ಕಾರಣಕ್ಕೂ ಸಿಮೆಂಟು ಗಾರೆ ಹೊಂದಲ್ಲ. ನಾವು ಯಾವಾಗ ಈ ಗಾರೆ ಬಳಸ್ತೀವಿ, ಗಾರೆ ಅಂದರೆ ಏನು? ಸುಣ್ಣಗಾರೆ. ಈ ಸುಣ್ಣಗಾರೆ ಅರೆದು ನುಣ್ಣಗೆ ಅದನ್ನು ಬಳಸೋದು. ಸುಮ್ಮನೆ ಅರೆದ ತಕ್ಷಣ ಹಾಕ್ಬಿಡೋದಲ್ಲ, ಅದಕ್ಕೆ ಸಾಕಷ್ಟು ಮಿಶ್ರಣಗಳನ್ನು ಮಾಡ್ತೀವಿ. ಆ ಮಿಶ್ರಣಗಳು ಒಂದು ಸ್ವಲ್ಪ ಹೇಳ್ಬಿಡ್ತೀನಿ ನೋಡಿ. ಒಳ್ಳೆ ಕ್ವಾಲಿಟಿದು ಸುಣ್ಣ ತಗೋತೀವಿ. ಆ ಸುಣ್ಣವನ್ನಕ್ಕೆ ಅದಕ್ಕೆ ಕರಗಿಸಿ ಅದನ್ನು ಲಿಕ್ವಿಡ್ ಮಾಡಿಕೊಂಡು ಆಮೇಲೆ ಅದಕ್ಕೆ ಮರಳು, ನದಿ ಮರಳು ತಗೋತೀವಿ. ಆ ನದಿ ಮರಳು ಸುಮ್ಮನೆ ಹಾಕೋದಿಲ್ಲ, ಮೊದಲು ಅದನ್ನು ತೊಳಿತೀವಿ. ಅದರಿಂದ ಧೂಳು ಕಚಡ ಎಲ್ಲ ಹೋಗೋವರೆಗೂ ತೊಳೆದು ಜರಡಿ ಆಡಿ ಅದನ್ನು ಮಿಕ್ಸ್ ಮಾಡ್ತಿದ್ರು. ಅದಾದಮೇಲೆ ಅದಕ್ಕೆ ಬೆಲ್ಲದ ಪಾಕ ಹಾಕ್ತಾರೆ, ಕಣ್ಸಾರೆ ಬೆಲ್ಲದ ಪಾಕ. ಆಮೇಲೆ ಅದಕ್ಕೆ ಇಟ್ಟಿಗೆ ಕಪಿ ಚೂರು ಅಂತೀವಿ, ಇಟ್ಟಿಗೆ ಚೂರು ಹಾಕ್ತೀವಿ. ಆಮೇಲೆ ಅಂಟುವಾಳದ ಕಾಯಿ, ಜಾಯಿಕಾಯಿ ಇವೆಲ್ಲನೂ ಹಾಕಿ, ಕೋಳಿ ಮೊಟ್ಟೆನೂ ಹಾಕಿ ಅದನ್ನ ಚೆನ್ನಾಗಿ ಅರ್ದು ದೋಸೆ ಹಿಟ್ಟಿಗಿಂತ ನುಣ್ಣಗಾಗಬೇಕು. ಅದಾದಮೇಲೆ ತೆಗೆದ್ಬಿಟ್ಟು ಅದನ್ನು ಹಾಗೆ 15 ದಿವಸ ಇಡ್ತೀವಿ. ಒಂದು ಹೊಂಡ ಮಾಡಿ ಮಧ್ಯದಲ್ಲಿ ಅದಕ್ಕೆ ನೀರು ಹಾಕಿ ಹಾಕಿ ಹದ ಮಾಡೋದು. ಹದ ಆದಮೇಲೆ ಅದನ್ನು ಬಳಸೋದು. ಹಾಗೆ ಪಕ್ಕ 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 ದಿವ್ಸದ ದಿವ್ಸದ ಇಡ್ತಾ ಹೋಗಿ ಅದನ್ನು ಬಳಸಿ ಬಳಸಿ ಸಂರಕ್ಷಣೆ ಮಾಡಿದ್ರೆ ಅದಕ್ಕೆ 500ರಿಂದ 600 ವರ್ಷ ಜೀವ ಇರ್ತದೆ.
500ರಿಂದ 600 ವರ್ಷ.
600 ವರ್ಷ ಜೀವ ಇರ್ತದೆ. ಈಗ ನೀವು ಗೋಲ್ ಗುಂಬಸ್ ನೋಡಿದ್ದೀರಲ್ವಾ, ಇವತ್ತು ಹೆಂಗೆ ನಿಂತಿದೆ ಅದು? ಅದಕ್ಕೇನು ಬೇರೆ ಸಮದು ಸಿಮೆಂಟು ಕಬ್ಬಣ ಹಾಕಿ ಕಟ್ಟಿರೋದಲ್ಲ. ಇದೇ ಗಾರೆನ ಅರೆದು ಸರಿಯಾಗಿ ಹದ ಮಾಡಿ ಆಮೇಲೆ 3 ವಾರಗಳ ಕಾಲ ಅದರದ್ದು ಕ್ಯೂರಿಂಗ್ ಮಾಡಿ ಆಮೇಲೆ ಬಳಕೆಗೆ ತರ್ತಾರೆ. ಆ ಮೆಥಡ್ ನಾವು ಉಪಯೋಗಿಸ್ತಾ ಇಲ್ಲ. ಈಗ ದೇವರಾಜ ಮಾರ್ಕೆಟ್ ಮಾಡಬೇಕಾದ್ರೆ ಆರ್ಚು ಕಟ್ಟಿದ್ರು, ಬಿದ್ದೋಗಿದ್ದ ಆರ್ಚನ್ನು 3 ವಾರ ಬಿಡಲೇ ಇಲ್ಲ. 10ನೇ ದಿವಸಕ್ಕೆ ಸೆಂಟ್ರಿಂಗ್ ತೆಗೆದ್ಬಿಟ್ರು. ತೆಗೆದಿದ್ದು ಅಷ್ಟೇ ಇಲ್ಲ, ಭಾನುವಾರ ಬೆಳಗ್ಗೆ 9 ಗಂಟೆಗೆ ಅದಕ್ಕೆ ಡ್ರಿಲ್ಲಿಂಗ್ ಮಾಡಿದ್ರು ಆ ಕಡೆ ಈ ಕಡೆ ಕಂಬಗಳಿಗೆ. ಕ್ಯೂರಿಂಗೇ ಆಗಿಲ್ಲ, ಅದಕ್ಕೆ ಸ್ಟ್ರೆಂತೇ ಇಲ್ಲ, ಅದು ಕಳಚ್ಕೊಂಡ್ಬಿಡ್ತು. ಬಿದ್ದ ತಕ್ಷಣ ಏನು ಮಾಡಿದ್ರು, ಆ ಕಡೆ ಈ ಕಡೆ ಅಂಗಡಿಗಳೆಲ್ಲ ಹೊಡೆದಾಕ್ಬಿಟ್ರು.
ಇದು ನಮ್ಮ ಪರಂಪರೆ ಸಂರಕ್ಷಣೆ ಮಾಡ್ತಾ ಇರೋ ವಿಧಾನ. ನಾವು
ಸರ್, ಇದು ಅಧಿಕಾರಿಗಳ ಅಸಡ್ಡೆನಾ ಅಥವಾ ಅರಿವಿನ ಕೊರತೆನ ಏನಾಗ್ತಾ ಇದೆ ಸರ್ ಮೈಸೂರಲ್ಲಿ?
ಎರಡೂ ಇದೆ. ಅಧಿಕಾರಿಗಳ ಅಸಡ್ಡೆ, ಅರಿವಿನ ಕೊರತೆ ಅಂತೂ ತುಂಬ ಇದೆ. ನಮ್ಮ ಸಿವಿಲ್ ಇಂಜಿನಿಯರ್ಸ್ಗಳಿದ್ದಾರಲ್ಲ, ಅವ್ರಿಗೆ ವರ್ಕ್ಶಾಪ್ ಮಾಡಿ ಅಂತ ನಾನು ರಾಜೇಂದ್ರ ಅವರು DC ಇದ್ದಾಗ 1000 ಸಾರಿ ಹೇಳಿದೆ, ಅವ್ರು ಒಪ್ಕೊಂಡಿದ್ರು. ಆಮೇಲೆ ಕಾರ್ಪೊರೇಷನ್ ಕಮಿಷನರ್ಗೆ ಹೇಳಿದೆ, ಮೂಡಾ ಕಮಿಷನರ್ಗೆ ಹೇಳಿದೆ, ನೋಡಿ ಸ್ವಾಮಿ, ಇವ್ರಿಗೆ ಪಾರಂಪರಿಕ ಕಟ್ಟಡಗಳು ಅಂದರೆ ಏನು, ಅದರ ಸಂರಕ್ಷಣೆ ಏನು ಅಂದರೆ ನಾವು ಬೇಸಿಕ್ಕಾಗಿ ಹೇಳ್ಕೊಟ್ಟಿರಲ್ಲ, ಹೌದ್ ತಾನೆ? ಅವ್ರೇನಿದ್ರು ಸಿವಿಲ್ ಇಂಜಿನಿಯರಿಂಗ್ ಏನು, ಸಿಮೆಂಟ್ ಇಷ್ಟು ಹಾಕು, ಅದು ಮಣ್ಣು ಇಷ್ಟು ಹಾಕು, ಕಾಂಕ್ರೀಟ್ ಇಷ್ಟು ಹಾಕು, ಕಬ್ಬಣ ಇಷ್ಟು ಹಾಕು, ಕಟ್ಟು ಬಿಲ್ಡಿಂಗು. ನೋಡಿ, ಇಲ್ಲಿ ಯಾವುದೇ ಪಾರಂಪರಿಕ ಕಟ್ಟಡಗಳನ್ನು ನೀವು RCC ತೆಗೆದು ನೋಡಿ, ಕಬ್ಬಣನೇ ಇಲ್ಲ. ಕಂಬಗಳಿದೆ, ಆ ಕಂಬದೊಳಗಡೆ ಕಬ್ಬಣ ಇಲ್ಲ. ಹೆಂಗೆ ನಿಂತಿದೆ ಇವತ್ತು ನೀವು ನೋಡಿ. 1884ರಲ್ಲಿ ಕಟ್ಟಿರೋದು ಇದು ನಮ್ಮ ಲಂಗಾಚಾರ್ಲ ಪುರಭವನ. ಆ ಕಂಬಗಳ ಒಳಗಡೆ ಕಬ್ಬಣ ಇಲ್ಲ, ಆದರೂ ಸ್ಪಷ್ಟವಾಗಿ ನಿಂತಿದೆ. ಯಾಕಂದರೆ ಅದಕ್ಕೆ ಮೇಂಟೆನೆನ್ಸ್ ಇದೆ. ಅದೇ ಮೇಂಟೆನೆನ್ಸು ಬೇರೆ ಕಟ್ಟಡಗಳಿಗಿಲ್ಲ.
ಸರ್, ಈಗ ನೀವು ಹೇಳಿದ್ರಿ ನೀವು ಕಟ್ಟಡಕ್ಕೆ ಗಾರೆ ಎಲ್ಲ ಮಾಡಬೇಕು ಅಂತಂದ್ರೆ ಮರಳು, ನದಿ ಮರಳನ್ನೇ ಬಳಸಬೇಕು ಅಂತ. ಈಗ ಮಹಾನಗರ ಪಾಲಿಕೆ ಕಟ್ಟಡದ ಮೇಲ್ಛಾವಣಿಗೆ ಅದಕ್ಕೆ ಕಪಿಚೂರೆಲ್ಲ ಹಾಕಿ ಮಾಡ್ತಾ ಇದ್ದಾರೆ, ಅಲ್ಲಿ ಮರಳೇನು ಬಳಕೆ ಆಗ್ತಾ ಇಲ್ಲ, ಎಮ್ ಸ್ಯಾಂಡನ್ನೇ ಬಳಸ್ತಾ ಇದ್ದಾರೆ, ಇದು ಹೇಗೆ ಅಂತ?
ಅದರಲ್ಲಿ ಈಗೇನು ಹೊಸ ಥರ ಒಂದು ಎಮ್ ಸ್ಯಾಂಡ್ ಬಂದಿದೆಯಂತೆ, ನಾನು ನೋಡಿಲ್ಲ ಅದನ್ನು. ಆ ಎಮ್ ಸ್ಯಾಂಡು ಕ್ವಾಲಿಟಿ ಮತ್ತು ಸ್ಟ್ರೆಂತು ಟೆಸ್ಟ್ ಮಾಡಿದಾರಂತೆ. ಅಲ್ಲಿ ಮಾಡ್ತಾ ಇರೋರು ಕೇಳಿದೆ ನಾನು, ಅಶೋಕ್ ಕುಮಾರ್ ಅಂತ ಮಾಡ್ತಾ ಇದ್ದಾರೆ. ಅವರು ಭಾಳಷ್ಟು ಕಟ್ಟಡಗಳನ್ನು ಮಾಡಿದ್ದಾರೆ. ನಮ್ಮ ಮೆಡಿಕಲ್ ಇದಿದೆಯಲ್ಲ, ಆಯುರ್ವೇದಿಕ್ ಮೆಡಿಕಲ್ ಕಾಲೇಜು ಮತ್ತು ಅದ್ರ ಹಾಸ್ಪಿಟ್ಲ್ ಮಾಡಿದ್ರು. ಆವಾಗ ಸಿಮೆಂಟ್ ಇದು ಬಳಸಿದ್ರು, ಏನು ಮರಳು ಬಳಸಿದ್ರು. ಆಮೇಲೆ ಎಮ್ ಸ್ಯಾಂಡಲ್ಲಿ ಏನೋ ಹೊಸ ಕ್ವಾಲಿಟಿ ಇದೆ ಸರ್, ಅದು ಈಕ್ವಲ್ ಟು ಸ್ಯಾಂಡ್ ಇದೆ, ಅದನ್ನು ಬಳಸ್ತೀವಿ ಅಂತ ಹೇಳಿದ್ರು. ನಾನು ಅದನ್ನ ಸ್ಟ್ರೆಂತ್ ನಾನು ಟೆಸ್ಟ್ ಮಾಡಿಲ್ಲ, ಬಟ್ ಅದು ಮಾಡ್ತಾ ಇದ್ದಾರೆ. ಈವನ್ ಕಾಡಾ ಬಿಲ್ಡಿಂಗು ಹಾಗೆ ಮಾಡಿದ್ರು, ಅದನ್ನೇ ಬಳಸಿದ್ದಾರೆ. ಏನೋ ಹೊಂದ್ಕೊಂಡಿದೆ ಅದು. ಸೊ ಏನೋ ಸ್ಟ್ರೆಂತ್ ಇದ್ದರೆ, ಅದಕ್ಕೆ ಈಕ್ವಲ್ ಆಗಿದ್ದರೆ ನೋ ಪ್ರಾಬ್ಲಮ್. ಯಾಕಂದರೆ ಮರಳು ಸಿಗೋದು ಕಷ್ಟ. ನಾನು ರಾಜೇಂದ್ರ ಅವರು DC ಇದ್ದಾಗ ಹೇಳಿದೆ, ಸರ್ ನಮ್ಮ ಪಾರಂಪರಿಕ ಕಟ್ಟಡಗಳ ಸಂರಕ್ಷಣೆಗೆ ನೀವು ಎಲ್ಲಿಂದನಾದರೂ ಮರಳು ಕೊಡಿಸ್ಕೊಡಿ. ಎಷ್ಟಾದಷ್ಟು ಮರಳು ಸೀಸ್ ಮಾಡಿದ್ದೀರಿ ಟಿ ನರಸೀಪುರದಲ್ಲಿ, ಅಲ್ಲಿ ಇಲ್ಲಿ, ಅದನ್ನು ಸಬ್ಸಿಡೈಸ್ಡ್ ರೇಟಲ್ಲಿ ಇವ್ರಿಗೆ ಕೊಡಿ. ಅವರು ರಂಗರಾಜ್ ನಾನು ಕೊಟ್ಟರೆ ಏನಾಗುತ್ತೆ, ಫ್ಲಡ್ ಗೇಟ್ ಓಪನ್ ಆದಂಗೆ ಅವರೆಲ್ಲ ಹೊಡೆದು ಪೂರ್ತಿ ಮುಗಿಸ್ಬಿಡ್ತಾರೆ. ಅದಕ್ಕೇನಾದ್ರು ಒಂದು ಅವರು ಅಧಿಕಾರಿಗಳು ಅದಕ್ಕೆ ಸೂಕ್ತ ಕ್ರಮ ಕೈಗೊಂಡು ಇಷ್ಟು ಮಾತ್ರ ಇವ್ರಿಗೆ ಮಾತ್ರ ಮಾಡೋರಿಗೆ ಈ ಬಿಲ್ಡಿಂಗ್ಗೆ ಇಷ್ಟು ಅಂತ ಕೊಡಬೇಕು. ಅದು ಮಾಡಿದರೆ ಈ ಎಮ್ ಸ್ಯಾಂಡ್ ಉಪಯೋಗಿಸೋದು. ಈ ಕೆಲವ್ರು ಏನು ಮಾಡ್ತಿದ್ದಾರೆ, ಹೊರಗಡೆ ಜಿಲ್ಲೆಗಳಿಂದ ಮರಳು ತರ್ತಾ ಇದ್ದಾರೆ, ಭಾಳ ಕಾಸ್ಟ್ಲಿ ಆಗುತ್ತೆ. ಈ ಅವ್ರು ತಗೊಂಡಿರೋ ಕಾಂಟ್ರಾಕ್ಟ್ಗೆ ಅದು ಮ್ಯಾಚೇ ಆಗಲ್ಲ, ಭಾಳ ದುಡ್ಡು ಖರ್ಚು ಮಾಡಬೇಕಾಗ್ತದೆ. ಅದಕ್ಕೆ ಬದಲು ಇದನ್ನು ಬಳಸ್ತಾ ಇದ್ದಾರೆ. ನನಗೆ ಗೊತ್ತಿಲ್ಲ ಅದು ಸ್ಟ್ರೆಂತ್ ಎಷ್ಟಿದೆ ಅಂತ, ಬಟ್ ಸ್ಟ್ರೆಂತ್ ಇದ್ದು ಚೆನ್ನಾಗಿದ್ದರೆ ಓಕೆ.
ಸರ್, ಈಗ ಪರ್ಟಿಕ್ಯುಲರ್ಲಿ ಈ ಒಂದು ಕಟ್ಟಡ ಸರ್, ಅರಮನೆ ಮುಂಭಾಗವೇ ಈ ಥರ ಆಗಿದೆ, ಇದನ್ನು ಉಳಿಸ್ಕೋಬೇಕು ಅಂದ್ರೆ ಈಗ ಪ್ರಾರಂಭಿಕ ಹಂತದಲ್ಲಿ ಉಳಿಸ್ಕೊಂಡ್ರೆ ಇದು ಬಳಕೆ ಬರುತ್ತಾ ಅಥವಾ ಹಿಂಗೆ ಅಂತ ಸರ್?
ನೋಡಿ, ಅರಮನೆ ಮುಂಭಾಗ ಅನ್ನೋದಕ್ಕಿಂತ ಇದು ದಸರಾ ಹೋಗುವ ರಸ್ತೆ. ಆನೆಗಳು ಇದೇ ಬಲರಾಮ ಗೇಟಿಂದನೇ ಆಚೆ ಬರೋದು. ಸಾವಿರಾರು ಜನ ನಿಂತಿರ್ತಾರೆ, ಮುಖ್ಯಮಂತ್ರಿ ಆದಿಯಾಗಿ ಎಲ್ಲರೂ ಇಲ್ಲಿಗೆ ಬರ್ತಾರೆ. ಆವಾಗ ಇದು ಬಿದ್ದೋದ್ರೆ ಏನು ಮಾಡ್ತೀರಾ? ದೇವಸ್ಥಾನ, ಮನೆ ಇದೆ, ವಾಸ ಇದ್ದಾರೆ. ಇದನ್ನ ಬಿದ್ದೋಯ್ತು ಅಂತಂದ್ರೆ ಇವ್ರ ನೆಗ್ಲಿಜೆನ್ಸ ಇಲ್ಲ ಮಾಡೋಕ್ಕೆ ಆಸಕ್ತಿ ಇಲ್ವಾ ಇವ್ರಿಗೆ? ಇಂಪಾರ್ಟೆಂಟು ಇಂಥ ಜಾಗಗಳನ್ನು ತೋರಿಸ್ತೀವಿ, ಮಾಡಿ ಮಾಡಿ ಅಂತ ಪ್ರತಿ ಮೀಟಿಂಗಲ್ಲೂ ಹೇಳ್ತೀನಿ ನಾನು, ಮಾಡಲ್ಲ.
ಅದ್ರ ಜೊತೆಗೆ ಕೆಲವು ಪಾರಂಪರಿಕ ಕಟ್ಟಡಗಳ ಮೇಲೆಲ್ಲ ಅರಳಿ ಗಿಡಗಳು, ಬೇರೆ ಬೇರೆ ಗಿಡಗಳೆಲ್ಲ ಬೆಳ್ಕೊಂಡಿದೆ. ಅದನ್ನು ತೆಗೆಸುವಷ್ಟು ಕನಿಷ್ಠ ಕಾಳಜಿನೂ ಇಲ್ವಾ ಅಂತ.
ಅದಕ್ಕೆ ನಾನು ಹೇಳೋದು, ಪಾರಂಪರಿಕ ಕಟ್ಟಡಗಳನ್ನು ಮಳೆಗಾಲ ಬರುವುದಕ್ಕೆ ಮೊದಲೇ ಮೇಲ್ಛಾವಣಿಯನ್ನು ಕ್ಲೀನ್ ಮಾಡಬೇಕು. ಏನಂದರೆ ಅಲ್ಲಿ ಎಲೆಗಳು ತುಂಬಿಕೊಂಡು ಮಳೆ ನೀರು ಹರಿಯೋ ದೋಣಿ ಇರುತ್ತಲ್ಲ, ಅದು ಬ್ಲಾಕ್ ಆಗಿಬಿಡುತ್ತೆ. ಅದು ಬ್ಲಾಕ್ ಆದಾಗ ಏನಾಗುತ್ತೆ, ಮೇಲೆ ನೀರು ನಿಂತ್ಕೊಳ್ಳುತ್ತೆ. ನೀರು ನಿಂತ್ಕೊಂಡ್ರೆ ಏನಾಗುತ್ತೆ, ಸುಣ್ಣ ಕರಗತ್ತೆ, ಇಟ್ಟಿಗೆ ಕರಗತ್ತೆ, ಮರಳು ಬೇರೆ ಆಗ್ತದೆ. ಅಲ್ಲಿ ಪಕ್ಷಿಗಳು ಹಿಕ್ಕೆ ಹಾಕೋದ್ರಿಂದ ಆ ಹಿಕ್ಕೆಯಲ್ಲಿರುವ ಬೀಜಗಳಿಂದ ಮರ ಬೆಳೀತದೆ. ಅದನ್ನು ನಮ್ಮ ಮನೇಲಾದ್ರೂ ಕ್ಲೀನ್ ಮಾಡ್ಕೋತೀವಿ, ಅವರಿರೋ ಆಫೀಸ್ಗಳನ್ನು ಯಾಕೆ ಕ್ಲೀನ್ ಮಾಡ್ಕೋಬಾರ್ದು ಅವರು? ಇದು ಮಾಡದೇ ಇರೋದ್ರಿಂದನೇ ದೊಡ್ಡ ಸಮಸ್ಯೆ ಆಗಿರ್ತಕ್ಕಂಥದ್ದು. ತಕ್ಷಣದಲ್ಲಿ ಕೀಳಿಸ್ಬೇಕು. ಈಗ ನೋಡಿ, ಹಳೆ DC office ಖಾಲಿ ಮಾಡಿದ್ದಾರೆ, ಮೇಂಟೆನೆನ್ಸ್ ಇಲ್ಲ, ಅಲ್ಲೂ ಬೆಳ್ಕೋತಾ ಇದ್ದಾವೆ. ಏನು ಮಾಡೋದು? ನಾನೊಂದು ರಿಂಗ್ ರೋಡಲ್ಲಿ ಒಂದು ನೋಡಿದೆ, ಒಂದು 40 ಅಡಿ ಎತ್ತರದೊಂದು ಕಂಬ, ಆ ಕಂಬದಲ್ಲಿ ಗಿಡ ಬೆಳೆದಿದೆ ರೀ, ಲೈಟ್ ಕಂಬದ ಮೇಲೆ. ಅದನ್ನ ಕಳಿಸ್ತೀನಿ ನಿಮಗೆ, ಫೋಟೋ ತೆಗೆದಿದ್ದೀನಿ ನಾನು. ಹಸುರಾಗಿದೆ ಗಿಡ, ಅದಕ್ಕೆ ಬೇರು ಎಲ್ಲಿ ಬಂತು, ನೀರು ಎಲ್ಲಿ ಬಂತು, ಈ ವಾತಾವರಣದಲ್ಲಿ ಅದು ಬೆಳ್ಕೊಂಡಿದೆ. ಅದನ್ನ ಕಿತ್ಕೊಂಡು ನಾವು ಸರಿ ಮಾಡದೆ ಹೋದರೆ ನಾವು ಪರಂಪರೆ ಉಳಿಸೋದು ಹೇಗೆ? ಮೈಸೂರಿನ ಪಾರಂಪರಿಕ ನಗರ ಅಂತ ಘೋಷಣೆ ಮಾಡಿ 24 ವರ್ಷ ಆಯಿತು. ಇವತ್ತಿಗೂ ಪಾರಂಪರಿಕ ಕಟ್ಟಡಗಳಿಗೆ ಪ್ರತಿಯೊಂದಕ್ಕೂ ಹೋರಾಟ ಮಾಡಿ ದುಡ್ಡು ತರಬೇಕಾಗಿದೆ. ಆ ದುಡ್ಡು ಬಂದರೆ ಇಷ್ಟಕ್ಕೆ ಈಗ ಅರಮನೆಗೇನು ಇನ್ಕಮ್ ಏನು ಕಡಿಮೆ ಇಲ್ಲ, a part of it use ಮಾಡ್ಬೋದಲ್ವಾ? ಮಾಡಿದ್ರೆ ಈ ಭಾಗದಲ್ಲಿ ಬಿದ್ದೋಯ್ತು ಒಡೆದಾಕ್ಬಿಡ್ತೀವಿ, ಮಾರನೀಸ್ ಕಾಲೇಜ್ ಮಾಡಿದ್ರಲ್ಲ ಹಾಗೆ ಎಲ್ಲ ಬಿದ್ದೋಯ್ತು ಒಡೆದಾಕ್ಬಿಡ್ತೀವಿ. ಅದಲ್ಲ, ಮೇಂಟೆನೆನ್ಸ್ ಬೇಕು. ಅದಿಲ್ಲದೆ ಇರೋದ್ರಿಂದ ಈ ಸಮಸ್ಯೆಗಳಾಗ್ತಾ ಇವೆ. ದಯವಿಟ್ಟು concerned officers, local ministers, incharge minister ಸಹ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಎಲ್ಲ ಮೈಸೂರಿನವರೇ, ಅವ್ರು ಗಮನ ಹರಿಸಿ ಅದನ್ನು ಸಂರಕ್ಷಣೆ ಮಾಡಬೇಕು.
Yes sir, thank you. ಅಂದರೆ ಇದಿಷ್ಟು ಹಿರಿಯ ಪಾರಂಪರಿಕ ಕಟ್ಟಡಗಳ ತಜ್ಞ, ಇತಿಹಾಸ ತಜ್ಞ ಪ್ರೊಫೆಸರ್ ರಂಗರಾಜ್ ಅವರ ಅಭಿಪ್ರಾಯ. ಆದ ರೀತಿ ಈ ರೀತಿ ಪ್ರಾರಂಭದಲ್ಲೇ ಈಗ ಒಂದು ಬೀಳುವ ಹಂತಕ್ಕೆ ತಲುಪ್ತಾ ಇರುವಂತಹ ಕಟ್ಟಡಗಳನ್ನು ದುರಸ್ತಿ ಮಾಡಬೇಕಾಗಿರುವಂಥದ್ದು ನಮ್ಮೆಲ್ಲರ ಹೊಣೆ ಅನ್ನುವಂತಹ ಮಾತನ್ನು ಹೇಳಿದರು. ಕ್ಯಾಮ್ರಾ ಪರ್ಸನ್ ರವಿ ಜೊತೆ ಕೆಂಡಗಣ್ಣ GB Sargur, Indian TV, Mysuru.